ಫೌಂಡರ್ ಮತ್ತೆ CEO. ನಮ್ಮದು ಬೆಂಗಳೂರು ಬೇಸ್ ಸ್ಟಾರ್ಟಪ್ಪು. ಸೊ ಕನ್ನಡಿಗರೇ ಮಾಡಿರೋಂಥ ಒಂದು ಸ್ಟಾರ್ಟಪ್ಪು ಇದು. ಎಐ ಟೆಕ್ನಾಲಜಿ ಯೂಸ್ ಮಾಡಿ UPSC ಮತ್ತು KPSCಗೆ ಏನು ಸ್ಟೂಡೆಂಟ್ಸ್ ಪ್ರಿಪೇರ್ ಆಗ್ತಿದ್ದಾರೆ, ಅವರ ಜರ್ನಿನ ಸ್ಮಾರ್ಟ್ ಮಾಡೋದಕ್ಕೆ ಈ ಸ್ಟಾರ್ಟಪ್ನ ನಾವು ಫೌಂಡ್ ಮಾಡಿದ್ದೀವಿ. ಹೇಗೆ ಸ್ಮಾರ್ಟ್ ಮಾಡುತ್ತೆ ಅಂದರೆ, ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನೇ IAS aspirant ಆಗಿದ್ದೆ. ಡೆಲ್ಲಿನಲ್ಲಿ ಕೋಚಿಂಗ್ ತಗೊಂಡು ಓದ್ತಾ ಇದ್ದೆ 2016, 17, 18ನೇ ಇಸ್ವಿನಲ್ಲಿ. ಸೊ ಓದುವಾಗ ತುಂಬ ಕಠಿಣವಾಗಿ ಓದ್ತಾ ಇರ್ತೀವಿ, ತುಂಬ ಬುಕ್ಸ್ ಓದ್ತಾ ಇರ್ತೀವಿ. ಆದರೆ ತುಂಬ ಕಠಿಣವಾಗಿ ಓದಬಾರ್ದು. ಈ ಎಕ್ಸಾಮ್ನ ಪಾಸ್ ಮಾಡೋಕ್ಕೆ ಸ್ಮಾರ್ಟ್ ಆಗಿ ಓದಬೇಕು. ಸೊ ನಮಗೆ ಅವಾಗ ಗೊತ್ತಾಗ್ತಾ ಇರಲಿಲ್ಲ ಹೇಗೆ ಇದನ್ನ ಸ್ಮಾರ್ಟ್ ಆಗಿ ಓದಬೇಕು ಅಂತ ಹೇಳಿ. ಅದಕ್ಕೆ ನಾವೇನ್ ಮಾಡಿದೀವಿ, ಈಗ ಟೆಕ್ನಾಲಜಿನ ಅಡಾಪ್ಟ್ ಮಾಡಿಕೊಂಡು ಸ್ಟೂಡೆಂಟ್ಸಿಗೆ ಗೊತ್ತಾಗುತ್ತೆ ನಾನು ಯಾವ ಟಾಪಿಕ್ ಅಲ್ಲಿ ಸ್ಟ್ರೆಂತ್ ಇದೆ, ನಂದು ಯಾವ್ದ್ರಲ್ಲಿ ವೀಕ್ ಆಗ್ತಾ ಇದ್ದೀನಿ, ನಾನು ಹೇಗೆ ಪ್ರೋಗ್ರೆಸ್ ಆಗ್ತಿದ್ದೀನಿ ಅಂತ ಹೇಳಿ. ಇದನ್ನ ಈ ಭಾರತದಲ್ಲೇ ಮೊಟ್ಟ ಮೊದಲ ಅನ್ಬೋದು, ಒಂದು ಎಐ ಟೆಕ್ನಾಲಜಿನ ಇಂತಹ ಒಂದು ಟಫ್ ಎಕ್ಸಾಮ್ ಏನು UPSC, KPSC ಅಂತ ಕರೀತಾರೆ, ಅದಕ್ಕೆ ತಗೊಂಡ್ಬಂದಿದ್ದೀವಿ. ಮತ್ತೆ ಈಗ ಇನ್ಸೈಟ್ಸ್ IAS ಅವ್ರ ಜೊತೆಗೆ ಕೊಲಾಬ್ರೇಷನ್ ಆಗಿ ಅವರು ಭಾರತದಲ್ಲಿ ಒಳ್ಳೊಳ್ಳೆ ರ್ಯಾಂಕ್ಸ್ಗಳನ್ನ ಕೊಟ್ಟಿದ್ದಾರೆ. ಇವತ್ತು ಕರ್ನಾಟಕದ ನಂಬರ್ 1 ರ್ಯಾಂಕ್ ಬಂದಿರೋದು ಅವ್ರ ಇನ್ಸ್ಟಿಟ್ಯೂಷನ್. ಅವರ ಸಹಯೋಗದೊಂದಿಗೆ ಈ ಟೆಕ್ನಾಲಜಿನ ತಗೊಂಡ್ಬಂದು ಸ್ಟೂಡೆಂಟ್ಸ್ಗೆ ನಾವು ಕೊಟ್ಟಿದ್ದೀವಿ. ಇದುವರೆಗೂ ನಮ್ಮ ಪ್ಲಾಟ್ಫಾರ್ಮ್ ಅಲ್ಲಿ 85,000 ಸ್ಟೂಡೆಂಟ್ಸ್ ಒಂದು ಟೆಸ್ಟ್ಗಳನ್ನ ತಗೊಂಡಿದ್ದಾರೆ. ಮತ್ತೆ ರೀಸೆಂಟ್ ಆಗಿ ಪ್ರಿಲಿಮ್ಸ್ ಏನು ಎಂಡ್ ಆಯ್ತಲ್ಲ ಎಕ್ಸಾಮು, ಆ ಪ್ರಿಲಿಮ್ಸ್ ಎಕ್ಸಾಮ್ ಅಲ್ಲೂ ನಮ್ದಿಂದ 68 ಕ್ವಶನ್ಸ್ ಸಿಮಿಲರ್ ಆಗಿ ಬಂದಿದೆ. ಅದು ಬ್ಯೂಟಿ ಆಫ್ ನಮ್ಮ ಟೆಕ್ನಾಲಜಿ. ಸೊ ಮುಂದಿನ ದಿನಗಳಲ್ಲಿ ನಾವು ಈಗ ಬರ್ತಿರೋಂಥ KPSC exam ಆಗ್ಬೋದು, ನೀಟ್ ಎಕ್ಸಾಮ್ ಆಗ್ಬೋದು, ಇದಕ್ಕೆಲ್ಲರಿಗೂ ನಮ್ಮ ಕರ್ನಾಟಕ ಮತ್ತು ಭಾರತದಾದ್ಯಂತ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಮನೆಯಲ್ಲೇ ಕೂತ್ಕೊಂಡು ಒಂದು ಮೊಬೈಲಲ್ಲೇನೆ ಅವರ ಒಂದು ಎಕ್ಸಾಮ್ ಪ್ರಿಪರೇಷನ್ ಜರ್ನಿನ ಸ್ಮಾರ್ಟ್ ಮಾಡೋದಕ್ಕೆ ನಾವು ಹೊರಟಿದ್ದೀವಿ. ಕೇವಲ ಒಂದು 12 ಜನ ಟೀಮ್ ಮೆಂಬರ್, ಇಲ್ಲೇ ನಮ್ಮ ನಾಗರಬಾವಿನಲ್ಲಿ ನಮ್ದು ಆಫೀಸ್ ಇರೋದು, ಅದರಲ್ಲಿ ಕುತ್ಕೊಂಡು ಈ ಒಂದು ಸಾಧನೆನ ಮಾಡಿದ್ದೀವಿ. ಇದನ್ನ ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ಮತ್ತೆ ಎಲ್ಲ ಕನ್ನಡಿಗರದೇ ಒಂದು ಟೀಮು. ನಾವೆಲ್ಲ ರೈತರ ಬ್ಯಾಕ್ಗ್ರೌಂಡ್ ಇಂದ ಬಂದು, ತುಮಕೂರು ಕಟಾವನಹಳ್ಳಿ ಅನ್ನೋ ಒಂದು ನಮ್ದು ಊರು. ಸೊ ರೈತರ ಫ್ಯಾಮಿಲಿಯಿಂದ ಬಂದು ಒಂದು ಸ್ಟೂಡೆಂಟ್ಸ್ ಮಾಡಿರೋಂಥ ಒಂದು ಪ್ಲಾಟ್ಫಾರ್ಮ್ ಇವತ್ತು ತುಂಬಾ ಚೆನ್ನಾಗಿ ಎಲ್ಲ ಸ್ಟೂಡೆಂಟ್ಸ್ ತಗೊಳ್ತಾ ಇದ್ದಾರೆ. ಲೆಕ್ಚರರ್ಸ್ಗಳು ಕೂಡ ಇಲ್ಲಿ ಕೋಚಿಂಗ್ ಇನ್ಸ್ಟಿಟ್ಯೂಷನ್ಸ್ ಏನು ವಿಜಯನಗರ ಚಂದ್ರ ಲೇಔಟ್ ಅಲ್ಲಿ ತೋರಿಸಿದೀವಿ, ಅವ್ರುಗಳು ಅಪ್ರಿಷಿಯೇಟ್ ಮಾಡಿದ್ದಾರೆ. ಈ ರೀತಿ ಎಲ್ಲರಿಗೂ ನಾನೇನು ಹೇಳಕ್ ಇಷ್ಟಪಡ್ತೀನಿ, ಕನ್ನಡಿಗರೇ ಆಗ್ಬೋದು, ಭಾರತೀಯರು ಎಲ್ರಿಗೂ ಈ ರೀತಿ ಒಂದು ಟೆಕ್ನಾಲಜಿನ ನೀವು ಅಡಾಪ್ಟ್ ಮಾಡ್ಕೊಳ್ಳಿ, ನಿಮ್ಮ ಜರ್ನಿನ ಸ್ಮಾರ್ಟ್ ಮಾಡ್ಕೊಳ್ಳಿ. ತುಂಬಾ ವರ್ಷ ಓದಿ ನಿಮ್ಮ ಪೇರೆಂಟ್ಸಿಗೆ ಬರ್ಡನ್ ಮಾಡೋ ಬದಲು ಕಡಿಮೆ ವರ್ಷದಲ್ಲಿ, ಕಡಿಮೆ ಅಟೆಂಪ್ಟಲ್ಲೇ ನೀವು ಕ್ಲಿಯರ್ ಮಾಡ್ಬೋದು. ಸೊ ಒಳ್ಳೊಳ್ಳೆ ಉನ್ನತ ಅಧಿಕಾರಿಗಳು ಆಗ್ಬೋದು ಅಂತ ಹೇಳೋದನ್ನ ಇಷ್ಟಪಡ್ತೀನಿ.
ಈ ಒಂದು 1.5-2 ವರ್ಷದಲ್ಲಿ ನಾವು ಏನೇ ಯಾವ ಯಾವ್ಯಾವ ಎಕ್ಸಾಮ್ ಇದೆ ನಮ್ಮ ಇಂಡಿಯಾದಲ್ಲಿ, ಅದೆಲ್ಲದಕ್ಕೂ ಮಾಕ್ ಟೆಸ್ಟ್ನ, AI based Mach ಟೆಸ್ಟ್ನ ಒದಗಿಸ್ತೀವಿ. So the beauty of AI powered mock test is, see, ನನ್ನ ಒಂದು ಸ್ಟ್ರೆಂತ್, ಈ ಇಂಡಿವಿಜುವಲ್ ಪರ್ಸನ್ಸ್ ಇರ್ತಾರಲ್ಲ, ಇಂಡಿವಿಜುವಲ್ ಸ್ಟ್ರೆಂತ್ ವೀಕ್ನೆಸ್ ಏನಿರುತ್ತೆ, ಅದ್ರ ಪ್ರಕಾರ ಒಂದು ಮೋಲ್ಡ್ ಮಾಡ್ತಾ ಹೋಗುತ್ತೆ AI ಅನ್ನೋದು. ಯಾವಾಗ ನಾವು AI ಟೆಕ್ನಾಲಜಿನ ನಮ್ಮ ಒಂದು ಪ್ರಿಪ್ರೇಷನಲ್ಲಿ ಯೂಸ್ ಮಾಡ್ಕೊಂತೀವಿ, ನಮ್ಮ ಕೆಲಸ ಸುಲಭ ಆಗುತ್ತೆ. The way of working will definitely become easy so that we can use that time effectively. So ನಮ್ಮ ಉದ್ದೇಶ ಏನಂದರೆ, ಈಗ ಯಾರೋ ಒಬ್ಬ ಕ್ಯಾಂಡಿಡೇಟ್ 3 ವರ್ಷ, 4 ವರ್ಷದಲ್ಲಿ ಕ್ಲಿಯರ್ ಮಾಡೋರು ಒಂದು ವರ್ಷ, 2 ವರ್ಷದಲ್ಲಿ ಕ್ಲಿಯರ್ ಮಾಡೋದು, so that we can give that, spread that joy, so giving back the time. So that is what Samay stands for. Thank you so much for all your support.